ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. MamathaDvg ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಅಲಸಂದಿ ಕಾಳು ಕಟ್ಟಿನ Uduka ಮತ್ತು Mudde. ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಹಬ್ಬದ ಊಟ ಉಂಡುಬಿಟ್ಟು ಬೇಜಾರಾಗಿರುತ್ತಲ್ವ, ಮಧ್ಯಾಹ್ನ ಟೈಮ್ ಅಂತೂ ಸಾಂಬಾರು ಮುದ್ದೆಗೆ ಸಾಂಬಾರು ಅಷ್ಟು ಟೇಸ್ಟ್ ಅನ್ಸೋದಿಲ್ಲ. ಬಟ್ ಈ ಥರ ಒಂದು ಅಲಸಂದಿ ಕಾಳು ಕಟ್ಟಿನಿಂದ Uduka ಮಾಡ್ಕೊಂಡು ತಿಂದರೆ Mudde ಜೊತೆಗೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ ಮತ್ತು ಅನ್ನಕ್ಕೂ ಕೂಡ ತುಂಬ ಟೇಸ್ಟಿ ಆಗಿರುತ್ತೆ. ಹಾಗಾದರೆ ಈ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಅಲಸಂದೆ ಕಾಳನ್ನು ಒಂದು 4 ಗಂಟೆಗಳ ಕಾಲ ತೊಳೆದು ನೆನೆಸ್ಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇಲ್ಲಿ ಒಂದು ಕುಕ್ಕರ್ ತೊಗೊಂಬಿಟ್ಟು ಇದು 3 ವಿಸಿಲ್ ಕುಗ್ಸ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಮೆತ್ತಗೆ ಬೇಯಬೇಕು, ಯಾಕಂದರೆ ಕಟ್ಟು ಚೆನ್ನಾಗಿ ಬರಬೇಕಂದ್ರೆ, Uduka ಚೆನ್ನಾಗಿ ಆಗಬೇಕಂದ್ರೆ ಅಲಸಂದೆ ಕಾಳು ತುಂಬ ಮೆತ್ತಗೆ ಬೇಯಿಸ್ಕೋಬೇಕಾಗುತ್ತೆ. ನೋಡಿಲ್ಲಿ ಒಂದೆರಡು ಲೋಟದಷ್ಟು ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು 3 ವಿಸಿಲಾದರೂ ನಾವು ಕೂಗ್ಸ್ಕೋಬೇಕಾಗುತ್ತೆ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು 3 ವಿಸಿಲ್ ನಾನು ಕೂಗೋದಕ್ಕೆ ಬಿಡ್ತೀನಿ. ಈಗ 3 ವಿಸಿಲ್ ಬಂದಿದೆ. ಇದು ಕಂಪ್ಲೀಟ್ ಕೂಲ್ ಆಗೋವರೆಗೂ ಬಿಡಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಒಂದೆರಡು ಬದನೆಕಾಯಿ ತೊಗೊಂಬಿಟ್ಟು ಸ್ಟವ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಇದನ್ನ ಬರ್ನ್ ಮಾಡ್ಕೋಬೇಕಾಗುತ್ತೆ, ಸುಡಬೇಕಾಗುತ್ತೆ. ಹಳ್ಳಿಗಳಲ್ಲೆಲ್ಲ ಒಲೆಯಲ್ಲಿ ಸುಡ್ತಾರೆ ಈ ಥರ ಬದನೆಕಾಯಿ, ಅದೆಲ್ಲ ತುಂಬ ಟೇಸ್ಟಾಗಿರುತ್ತೆ Uduka ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ. ಎರಡೂ ಬದಿ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡು, ಟರ್ನ್ ಮಾಡಿದ್ರೆ ಮತ್ತೆ ಇನ್ನೊಂದು ಬದಿನೂ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಬದನೆಕಾಯಿ ಚೆನ್ನಾಗಿ ಸುಟ್ಟಿದೆ. ಇದು ಕಂಪ್ಲೀಟ್ ಒಂದು ಸ್ವಲ್ಪ ತಣ್ಣಗಾಗಲಿ. ನೆಕ್ಸ್ಟ್ ಇಲ್ಲಿ ನಾವೇನು ಅಲಸಂದಿ ಕಾಳನ್ನು ಇದು ತಣ್ಣಗಾಗಬೇಕು ಕಂಪ್ಲೀಟಾಗಿ. ನೋಡಿ, ಈಗ ತಣ್ಣಗಾಗಿದೆ. ಇದು ಓಪನ್ ಮಾಡಿಬಿಟ್ಟು ನಾವು ಈ ಥರ ಚೆನ್ನಾಗಿ ಬೆಂದಿದೆ ನೋಡಿ, ಮೆತ್ತಗೆ ಕನ್ಸಿಸ್ಟೆನ್ಸಿಯಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಇದನ್ನು ಒಂದು ಪಾತ್ರೆಗೆ ಕಟ್ಟನ್ನು ಮತ್ತು ಕಾಳನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ ನಾನು. ಸಪ್ರೇಟ್ ಆದಮೇಲೆ ಇದು ಕಂಪ್ಲೀಟ್ ತಣ್ಣಗಾಗಬೇಕು. Uduka ಬಿಸಿ ಬಿಸಿಯಾಗಿ ಮಾಡೋಕ್ಕಾಗಲ್ಲ, ಟೇಸ್ಟ್ ಬರೋದಿಲ್ಲ. ಕಂಪ್ಲೀಟ್ ತಣ್ಣಗಾಗೋವರೆಗೂ ಬಿಡಬೇಕಾಗುತ್ತೆ. ಈ ಕಾಳನ್ನು ನೀವು ರೊಟ್ಟಿಗೆ ಪಲ್ಯನೂ ಮಾಡ್ಕೋಬೇಕು, Mudde ಜೊತೆ ಬೇಕಿದ್ದರೆ ಕಾಳು ಕುಡಗಿನೂ ಮಾಡ್ಕೋಬೋದು. ನೆಕ್ಸ್ಟ್ ಇದು ಕಂಪ್ಲೀಟ್ ತಣ್ಣಗಾಗಲಿ. ಅಲ್ಲಿಗೆ ನಾವು ಒಂದು ಕಡಾಯಿ ಇಟ್ಬಿಟ್ಟು ನಿಮಗೆ ಖಾರಕ್ಕೆ ಎಷ್ಟು ಬೇಕು ಒಣಮೆಣ್ಸಿನ್ಕಾಯಿ, ಬೆಳಗ್ಗೆ ಮೆಣಸಿನ್ಕಾಯಿ ಹುರ್ಕೊಂತ ಇದ್ದೀನಿ ನಾನು. ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪನೇ, ನಿಮಗೆ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಬೋದು. ಬೇಸಿಗೆ ಟೈಮಲ್ಲಿ ಈ ಥರ ಒಣಮೆಣ್ಸಿನ್ಕಾಯಿನೇ ಟೇಸ್ಟ್ ಕೊಡುತ್ತೆ ನಾಲ್ಗೆಗೆ, ಅದಕ್ಕೋಸ್ಕರ ನಾನು ಒಣಮೆಣ್ಸಿನ್ಕಾಯಿನೇ ಹುರಿತಾ ಇದ್ದೀನಿ. ಈಗ ನೋಡಿ, ಕಟ್ಟು ಕಂಪ್ಲೀಟ್ ತಣ್ಣಗಾಗಿದೆ. ನೆಕ್ಸ್ಟ್ ಇಲ್ಲಿ ಒಂದು ಕುಟಾಣಿ ತೊಗೊಂಡ್ಬಿಟ್ಟು ನಾನು ಇದಕ್ಕೊಂದು ಸ್ವಲ್ಪ ಉಪ್ಪು ಬೆಳ್ಳುಳ್ಳಿ ಹಾಕ್ತದೆ. ಬೆಳ್ಳುಳ್ಳಿ ನೀವು ಎಷ್ಟು ಹಾಕ್ಕೊಂತೀರ ಅಷ್ಟು ಟೇಸ್ಟಿಯಾಗಿರುತ್ತೆ. ಇದು ನಾವು ಮಾಡೋ Uduka 4 ಜನಕ್ಕಾಗುತ್ತೆ ಇದು. ನೋಡಿ, ಇಲ್ಲಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲನ ಚೆನ್ನಾಗಿ ಕುಟ್ಕೋಬೇಕಾಗುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು ಕೂಡಗಿನ ಹಾಕ್ತಾಯಿದ್ದೀನಿ ಮೆಣಸಿನ್ಕಾಯಿ ಅದೆಲ್ಲ ಸಣ್ಣಗಾದ್ಮೇಲೆ. ನೆಕ್ಸ್ಟ್ ಇಲ್ಲಿ ಬದನೆಕಾಯಿ ಕೂಡಗಿನ ಹಾಕ್ಬಿಟ್ಟು ನಾವೇನು ಸುಟ್ಟಿಟ್ಕೊಂಡಿದ್ವಲ್ಲ, ನಾನು ಸೋಸಿಟ್ಕೊಂಡಿದ್ದೀನಿ ಬದನೆಕಾಯಿ ಎಲ್ಲ, ಅದನ್ನು ಕೂಡಗಿನ ಹಾಕ್ಬಿಟ್ಟು ಚೆನ್ನಾಗಿ ನಾವು ಬೆಂಡೆಕಾಯಿ ಇದ್ರೂ ಕೂಡ ನೀವು ಬೆಂಡೆಕಾಯಿನ ಕೂಡ ಫ್ರೈ ಮಾಡಿ ಹಾಕ್ಕೋಬೇಕು, ಎಣ್ಣೆಲಿ ಹುರಿದ್ಬಿಟ್ಟು ಹಾಕ್ಕೋಬೋದು. ಈಗ ಗಟ್ಟಿಗೆ ಹಾಕ್ತಾಯಿದ್ದೀನಿ ಚೆನ್ನಾಗಿ ಕುಟ್ಟಿದ ಮೇಲೆ. ನೆಕ್ಸ್ಟ್ ಒಂದು ಸ್ವಲ್ಪ ಕಾಳು ಹಾಕ್ತಾಯಿದ್ದೀನಿ. ಕಾಳು ಕೂಡಗಿನ ಕುಟ್ಬಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಕೈಯಿಂದನೇ ಮಿಕ್ಸ್ ಮಾಡ್ಕೊಂಡ್ರೆ ನಮಗೇನು ಒಂದು ಸ್ವಲ್ಪ ರಫಾಗಿ ಕುಟ್ಟಿದ್ರು ಕೂಡಗಿನ ಅದು ಕೈಯಿಂದ ತೆಗೆದ್ಬಿಟ್ಟು ನೆಕ್ಸ್ಟ್ ಕೂಡಗಿನ ಅದೇ ಇದನ್ನು ನಾವು ನೆಕ್ಸ್ಟ್ ಇನ್ನೊಂದು ಟೈಮ್ ಕೂಡಗಿನ ಕುಟ್ಕೊಂಡ್ಬಿಟ್ಟು ಸಣ್ಣಗೆ ಇದನ್ನು ಮಾಡ್ಕೋಬೇಕಾಗತ್ತೆ. ನೋಡಿಲಿ ಚೆನ್ನಾಗಿ ನಾನು ಕೈಯಿಂದನೇ ಇದನ್ನು ಮಾಡ್ಕೊಂಡು ನೋಡಿ ಈ ಥರ ಬರ್ತಾಯಿದೆ. ಇದನ್ನು ಕೂಡ ಇನ್ನೊಂದು ಟೈಮು ನಾವು ಕುಟ್ಬಿಟ್ಟು ನೆಕ್ಸ್ಟ್ ಅದೇ ಕಟ್ಟಿಗೆ ನಾವು ಹಾಕ್ಕೋಬೇಕಾಗತ್ತೆ.
ಹಾಕ್ಕೊಂಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ತುಂಬ ಟೇಸ್ಟಾಗಿರುತ್ತೆ. ಈ ಬೇಸಿಗೆ ಟೈಮಲ್ಲಂತೂ ಮುದ್ದೆಗೆ ಸಾಂಬಾರು ತಿನ್ನೋಕ್ಕಾಗಲ್ಲ, ಬಟ್ ಈ ಥರ ಒಂದು Uduka ಇದ್ದರೆ ಭಾಳ ಚೆನ್ನಾಗಿ ಅನಿಸುತ್ತೆ. ನೋಡಿ, ಒಂದು ಸ್ವಲ್ಪ ಗುರಾಳ್ ಪುಡಿ, ನಿಮಗೆ ಉಪ್ಪು ಏನಾದರೂ ಸಾಲ್ಟೇಜ್ ಆಗಿದ್ದರೆ ಇವಾಗಲೇ ಹಾಕ್ಕೋಬೋದು. ಇನ್ನೊಂದು ಸ್ವಲ್ಪ ಖಾರ ಬೇಕಂದ್ರೆ ಖಾರ ಕೂಡ ಹಾಕ್ಕೋಬೋದು. ನಾನು ಒಂದು ಲೋಟದಷ್ಟು ಅಷ್ಟೇ ನಾನು ಅಲಸಂದೆ ಕಾಳು ನೆನೆ ಇಟ್ಟಿದ್ದು, ಅದು 4 ಮೆಂಬರ್ಸ್ಗಾಗುತ್ತೆ. ಒಂದು ಡ್ರಾಪ್ ಅಷ್ಟು ನಾನು ಇದನ್ನು ಹಾಕ್ಕೊತ ಇದ್ದೀನಿ, ನಿಂಬೆಹಣ್ಣಿನ ರಸ. ನಿಮಗೆ ನಿಂಬೆಹಣ್ಣು ಇಲ್ಲ ಅಂದರೆ ಹುಣಸೆ ರಸ ಕೂಡ ಹಾಕ್ಬೋದು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಮುದ್ದೆ ಜೊತೆಗೆ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಾಗಿದೆ. ರಾಗಿ ಮುದ್ದೆ, ಜೋಳದ ಮುದ್ದೆ ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.